ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ಕ್ಷೇತ್ರದ ಎಂಕೆ ಹುಬ್ಬಳ್ಳಿಯಿಂದ ಪಾರಿಶ್ವಾಡ ಸಂಪರ್ಕಿಸುವ ಪಿಡಬ್ಲ್ಯೂಡಿ ರಸ್ತೆಯಲ್ಲಿ ಇರುವ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳೇ ಪ್ರಯಾಣಿಕರಿಗೆ ಕಂಟಕ ಎಂಬ ವರದಿಯನ್ನ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ ತಯಾರಿಸಿ ಲೋಕೋಪಯೋಗಿ ಇಲಾಖೆ ಉತ್ತರ ವಲಯದ ಮುಖ್ಯ ಇಂಜಿನಿಯರ್ ಸುರೇಶ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದರು. ಸದರಿ ಈ ವರದಿಗೆ ಎಚ್ಚೆತ್ತು ಮುಖ್ಯ ಅಭಿಯಂತರ ಸುರೇಶ್ ಅವರ ಸಲಹೆ ಮೇರೆಗೆ Belagavi ಕಾರ್ಯನಿರ್ವಾಹಕ ಅಭಿಯಂತರರು ಆದ ಎಸ್ಎಸ್ ಸೊಬರದ್ ಹಾಗೂ ಕಿತ್ತೂರು ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಸಂಜು ಮಿರಜ್ಕರ್ ಅವರು ತಗ್ಗು ಗುಂಡಿಗಳಿಂದ ಹದಗೆಟ್ಟ ಪಿಡಬ್ಲ್ಯೂಡಿ ರಸ್ತೆಗೆ ಕಾಯಕಲ್ಪ ನೀಡಿ ಇಂದು ತಗ್ಗು ಗುಂಡಿಯನ್ನ ಮುಚ್ಚಿಸಿ ವಾಹನಗಳು ಮತ್ತು ಪ್ರಯಾಣಿಕರು ಸರಾಗವಾಗಿ ಸಂಚಾರ ಮಾಡುವುದಕ್ಕೆ ಅನುವು ಮಾಡಿಕೊಟ್ಟು ದಿಟ್ಟತನ ಮೆರೆದಿದ್ದಾರೆ. ಇನ್ನು ಈ ವರದಿ ಬೆಳಕು ಚೆಲ್ಲಿದ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಹಾಗೂ ಪಿಡಬ್ಲ್ಯೂಡಿ ಇಂಜಿನಿಯರ್ಸ್ಗಳಿಗೆ ವಾಹನ ಸವಾರರು ಧನ್ಯವಾದ ಹೇಳಿದ್ದಾರೆ.
ಕಬ್ಬು ಜಾಡ್ಸಕ್ಕೆ ಅನುಕೂಲ ಆತ್ರಿ ಸರ.
ಹಾಂ.
ಒಳ್ಳೇದಾಯ್ತು ರೀ.
ಹಾಂ.
ಇದು ಸಲ ಪ್ರಾಬ್ಲಮ್ ಐತ್ರಿ.
ಹಾಂ.
ಮಳೆಗಾಲಾಗೆ.
ಹಾಂ.
ಈಗೆಲ್ಲ ಅನುಕೂಲ ಆತ್ರಿ ಸರ್.
ಹೌದಾ?
ಹ್ಞೂ ರೀ ಸರ್.
Okay okay.
Basavaraj ವರದಿಗಾರರು ನಮ್ಮ ಈಗ ನಮ್ಮ ಅಡ್ಡಾಡಕ್ಕೆ ಭಾಳ ತೊಂದರೆ ಆಗ್ತಾ ಇತ್ತು.
ಹಾಂ.
ನಿನ್ನೆ ಒಂದು ವರದಿ ಮಾಡಿದ್ರು ಸರ, ಮಾಡಿದ್ರು. ಅದಕ್ಕಾಗಿ ಇಂಜಿನಿಯರ್ಗಳು ಇವರು ಇದನ್ನ ಮಾಡಿದ್ದಕ್ಕೆ ತಗ್ಗು ಗುಂಡಿಗಳೆಲ್ಲ ಮುಚ್ಚಿ ಇದು ಮಾಡ್ಯಾರ ಸರ. ನಿಮಗೆ ಮತ್ತು ಇಂಜಿನಿಯರ್ಗಳಿಗೆಲ್ಲ ಧನ್ಯವಾದಗಳು ಸರ್. ಬಸವರಾಜ್ ವರದಿಗಾರರು ನಮ್ಮ ಈಗ ನಮ್ಮ ಅಡ್ಡಾಡಕ್ಕೆ ಭಾಳ ತೊಂದರೆ ಆಗ್ತಾ ಇತ್ತು.
ಹಾಂ.
ನಿನ್ನೆ ಒಂದು ವರದಿ ಮಾಡಿದ್ರು ಸರ, ಮಾಡಿದ್ರು. ಅದಕ್ಕಾಗಿ ಇಂಜಿನಿಯರ್ಗಳು ಇವರು ಇದನ್ನ ಮಾಡಿದ್ದಕ್ಕೆ ತಗ್ಗು ಗುಂಡಿಗಳೆಲ್ಲ ಮುಚ್ಚಿ ಇದು ಮಾಡ್ಯಾರ ಸರ. ನಿಮಗೆ ಮತ್ತು ಇಂಜಿನಿಯರ್ಗಳಿಗೆಲ್ಲ ಧನ್ಯವಾದಗಳು ಸರ್.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.